ದೇಶಾದ್ಯಂತ 77ನೇ ಗಣರಾಜ್ಯೋತ್ಸವದ ಸಂಭ್ರಮ ಮನೆ ಮಾಡಿದೆ. ದೆಹಲಿಯಲ್ಲಿ RD ಪರೇಡ್ಗೆ ಇದೀಗ ಕೌಂಟ್ ಡೌನ್ ಶುರುವಾಗಿದೆ. ಇಡೀ ದೇಶದ ಚಿತ್ತ ಇದೀಗ ದೆಹಲಿಯತ್ತ ನೆಟ್ಟಿರುವಂಥದ್ದು. ಸೇನಾ ಶಕ್ತಿ ಹಾಗೆ ಸಾಂಸ್ಕೃತಿಕ ವೈಭವವನ್ನ ಬಿಂಬಿಸುವಂತ RD ಪರೇಡ್ಗೆ ಕೌಂಟ್ ಡೌನ್. ಭಾರತ ಗಣರಾಜ್ಯವಾಗಿ ಘೋಷಣೆಯಾದಂತಹ ಸುದಿನವೇ ಗಣರಾಜ್ಯೋತ್ಸವವಾಗಿ ಆಚರಣೆ ಆಗ್ತಾ ಬರ್ತಿದೆ. ದೇಶದ ಮೂಲೆ ಮೂಲೆಯಲ್ಲೂ ಗಣತಂತ್ರದ ಸಂಭ್ರಮ ಮುಗಿಲು ಮುಟ್ಟಿದೆ. ದೇಶದಾದ್ಯಂತ 77ನೇ ಗಣರಾಜ್ಯೋತ್ಸವದ ಸಂಭ್ರಮ ಮನೆ ಮಾಡಿದ್ದು, ಇಡೀ ದೇಶದ ಚಿತ್ತ ಇದೀಗ ದೆಹಲಿಯ ಪರೇಡ್ನತ್ತ ನೆಟ್ಟಿದೆ. ಕೌಂಟ್ ಡೌನ್ ಶುರುವಾಗಿದೆ. ಸೇನಾ ಶಕ್ತಿ ಹಾಗೆ ಸಾಂಸ್ಕೃತಿಕ ವೈಭವವನ್ನ ಬಿಂಬಿಸುವಂತಹ ಪರೇಡ್ ನಡೆಸೋದಕ್ಕೆ ಕ್ಷಣಗಣನೆ ಇದೀಗ ಪ್ರಾರಂಭ ಆಗಿದೆ. ಇನ್ನು ಭಾರತ ಗಣರಾಜ್ಯವಾಗಿ ಘೋಷಣೆಯಾದಂತಹ ಸುದಿನ ಇವತ್ತು. ದೇಶದ ಮೂಲೆ ಮೂಲೆಯಲ್ಲೂ ಗಣರಾಜ್ಯೋತ್ಸವವನ್ನು ಅದ್ಧೂರಿಯಿಂದ ಆಚರಿಸಲಾಗುತ್ತಿದೆ. 77ನೇ ಗಣರಾಜ್ಯೋತ್ಸವದ ಸಂಭ್ರಮ ಮನೆ ಮಾಡಿದ್ದು, ಕರ್ತವ್ಯ ಪಥದಲ್ಲಿ ಪರೇಡ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಇನ್ನು ಯುರೋಪ್ ಒಕ್ಕೂಟದ ಅತಿಥಿಗಳ ಮುಂದೆ ಸೇನಾ ಶಕ್ತಿ ಅನಾವರಣಗೊಳ್ಳಲಿದೆ.